ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ವಾತಕ್ಕೆ?
ವಾತ್ಗೆ ಜೋಡಿನ ಒಂದು ಸಿಂಗಲ್ಲ?
ಹಾ, ಒಂದು ಸಿಂಗಲ್ಗೆ?
ಸಿಂಗಲ್ಗೆ ಇದಕ್ಕೆ 11.5, ಅದಕ್ಕೆ 12.5.
ಹಾ, 11.5, 12.5ನಾ?
ಹಾ, 11.5, 12.5.
ಇದು?
ಇದ ಇದು ಲೇಡೀಸ್ ಇದು.
ಹಾ, ಲೇಡೀಸ್ ಹೆಣ್ಮೇಕೆ 6,000ನಾ?
ಇದಕ್ಕೆ 6,000. 6,000.
ಇದೆಲ್ಲ ವಾತ ಸೆಕ್ಷನ್
ಹಾ, ವಾ
ಆಡು ಎಲ್ಲ ಮಿಕ್ಸ್ ಇದಾವ.
ಎಲ್ಲ ಮಿಕ್ಸ್ ಎಲ್ಲ ಐತೆ. ಹಾ, ಮಿಕ್ಸ್ ಇದೆ.
ವಾತ ಆಡು ಎರಡು ಮಿಕ್ಸ್ ಇದಾವೆ,
ಹಾ, ವಾತಾವರಣ ಮಿಕ್ಸ್ ಐತೆ. ಆಡ್ ಕಮ್ಮಿ, ವಾತನ ಜಾಸ್ತಿ.
ಜಾಸ್ತಿ ಇದಾವೆ. ಆ ಕಡೆ ಆಡು.
ಹಾ ಹಾ, ಆ ಸೈಡ್.
ಯಾರಿಗೆ ಬೇಕ ನಮ್ಗೆ ಯಾಕೆ ಬೇಕ? ಆಡ್ರಲ್ಲ ಒಬ್ರು ಬರಕಲ್ಲ.
ಗೌಡ್ರೆ ಆರಾಮಿದ್ದೀರಾ?
ಆರಾಮಿದೀವಿ.
ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಎಷ್ಟು ನೋಡ್ರಿ,
25 ಒಂದಕ್ಕ? ಯಾವ ಕಡೆ ಇವೆಲ್ಲ?
ಇದು ಬಸವನ ಬಾಗೇವಾಡಿ.
ಬಸವನ ಬಾಗೇವಾಡಿ. ಎಲ್ಲ ವಾತ ಅಲ್ವಾ?
ವಾತ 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 ಅಲ್ಲಿ ಹೋಗ್ತಾರೆ ಎಲ್ಲ ಎರಡೆರಡಲ್ಲು.
ಹೌದಾ? ಓ, ವರ್ಷಕ್ಕೆ ಎರಡಲ್ವಾ?
ಒಂದಕ್ಕೆ ಎರಡಲ್ಲು.
ಹ್ಞೂ, ವರ್ಷಕ್ಕೆ ಎರಡಲ್ಲು.
ಹಾ,
ಹಾಂ, ಕರೆಕ್ಟ್.
ಯಾವ ದೇಶಕ್ಕೆ ಕಳಿಸ್ತೀರಿ ವಿಡಿಯೋ?
ಏ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಹಾಂ, agrianimals ಅಂತ, ಅದಕ್ಕೆ ಹಾಕ್ತೀವಿ.
ಆಯ್ತಾ? ಹಾ ಹಾ, ಸರಿ ಸರಿ, ಹಾಕ್ರಿ ಹಾಕ್ರಿ ಹಾಕ್ರಿ. ಮರೆಲ್ಲ ಚೆನ್ನಾಗಿ ಬಂದು ನೋಡ್ರಿ, ಎರಡೆರಡಲ್ಲ ಎಲ್ಲ.
ನಾವು ತುಮಕೂರಿಂದ ಬಂದಿದ್ದೀವಿ.
ತುಮಕೂರ ಬಂದ್ ಮಾಡ್ಕೊಳ್ರಿ.
ಹಾಂ ಹಾಂ, ನಾಲ್ಕಲ್ಲ.
ಇದು ನಾಲ್ಕಲ್ಲು.
ಹಾಂ ಹಾಂ ಹಾಂ
ರೈಟ್ ಅಲ್ಲ?
ಹಾಂ, gandasi ಸಂತೆ ಮಾಡಿ ಮಾಡಿ ಅಂದರು, ಅದಕ್ಕೋಸ್ಕರ.
ಹಾ, ಸರಿ ಗೌಡ್ರೆ, ಮಾಡಿ ಮಾಡಿ. ಇನ್ನೇನ್ ಬೇಕು ಇನ್ನೇನ್ ಬೇಕು ಕೇಳ್ರಿ, ಅದ್ರ ಬೇಕಾದ್ರಿ.
ಆಯ್ತು ಯಜಮಾನ್ರಿ. ಹಾಂ, ಅಷ್ಟೇ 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 ಅಷ್ಟೇ. ಆಮೇಲೆ ಈಗ ಒಂದು ಆಡಿನ ವಯಸ್ಸು ಎಷ್ಟು? ಆಡಿನ ವಯಸ್ಸು ಎಷ್ಟು?
ಅದೇ
20 ವರ್ಷ ಇರ್ತವೆ.
20.
ಇಲ್ಲ, 20 ವರ್ಷ ಇಲ್ಲ ಗೌಡ್ರೆ.
ಇರ್ತವೆ. ನಾನು ಸಾಕಿದ್ದೀನಿ,
ಹೌದು, ನೀವು 20 ವರ್ಷ.
20 ವರ್ಷ
ಕ್ಲೀನಾಗಿ ಸಾಕಿದ್ದೀನಿ 20 ವರ್ಷ
ಸುಮಾರು ಜನ 10ರಿಂದ 15 ವರ್ಷ ಹೌದಾ?
ಅದ್ಯಾಕೆ ಅದೇ ಜಾತಿ ಮರೆಯಲ್ಲ ಕಣ.
ಕ್ಲೀನಾಗಿ ಸಾಕ್ಬೇಕು.
ಅಂದ್ರೆ ಸಾಕೋದ್ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡು.
ಹಾ,
ಅದೇ ಮಾಡ್ತೀನಿ, ಕೋಡಿ ಕಡಿ
ಯಾಕ ಸಾಕಕ್ಕ ಕೊಡ್ರೆ ಚೆನ್ನಾಗಿ ಕೊಡ್ರೆ.
ಹೇಳ್ರಿ, 9 ಕೊಡ್ರಿ ಕೇಳ. ಮರ ಹಿಡ್ಕ ಮರಿಯ, ಅದು ಮರಿ ಹತ್ತೀನಿ
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ?
ಇದು 12.5, 12.5.
ಹಾ, 12.5ನಾ? ಇದು ಇದು 12.
ಇದು ಅಷ್ಟೇನೆ.
ಇದು ಟಗರಲ್ವಾ? ಇದು ಇದು ವಾತಾನಾ?
ಟಗರು. ಅದು ವಾತ.
ಅದು ಅಷ್ಟೇನಾ?
ಎರಡು ಅಷ್ಟೇ.
ಹಾಂ, 12.5, 12.5.
ಹಾಂ,
ಏನ್ ಸಂತೆ ಜೋರಾಗಿ ಸೇರಿದೆ ಅಲ್ವಾ?
ಪರವಾಗಿಲ್ಲ, ಜೋರಿದೆ.
ನಮ್ದು agrianimals ಅಂತ ನೋಡಿ, YouTube channel.
ಹೌದಾ? Okay.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ ನೀವು?
7, 7.5, 7,300, 7,500.
7,500ನಾ? ಎಲ್ಲ ವಾತ್ ಮರಿನಾ?
ಹೆಣ್ಣು ಮರಿ.
ಹೆಣ್ಮರಿ, ಹೆಣ್ಮೇಕೆ ಮರಿ ಎಲ್ಲ 7,500ನಾ? 7ರಿಂದ 7,500. ಎಲ್ಲರಿಗೂ ನಮಸ್ಕಾರ. ದಿನಾಂಕ 26/12/2024 ಗುರುವಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಗಂಡಸಿ ಹ್ಯಾಂಡ್ ಪೋಸ್ಟ್ ಬಳಿ APMC ಯಾರ್ಡಲ್ಲಿ ಪ್ರತಿ ಗುರುವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ. ಏನು ಸುಮಾರು 10 ಗಂಟೆವರೆಗೂ ಇರುತ್ತಲ್ವಾ?
ಹಾಂ, ಇರುತ್ತೆ ಇರುತ್ತೆ, 10 ಗಂಟೆವರೆಗೆ ಇರುತ್ತೆ.
ಅಲ್ವಾ? ಸುಮಾರು 10 ಗಂಟೆವರೆಗೂ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಕುರಿ ಮತ್ತು ಮೇಕೆ ಸಂತೆ, ಗಂಡಸಿ ಸಂತೆ, ಗಂಡಸಿ ಹ್ಯಾಂಡ್ ಪೋಸ್ಟ್ ಹತ್ರ. ನಾನಿವತ್ತು ಬೇಗನೆ ಬಂದೆ. ಗಣಸಿಯ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಇಲ್ಲಿ 3 ಸೆಕ್ಷನ್ ಇದೆ. ಒಂದು ಆಡು ಮತ್ತು ಮೇಕೆ ಮತ್ತು ಕುರಿ, 3 ಸೆಕ್ಷನ್ ಮಾಡ್ಕೊಂಡಿದ್ದಾರೆ. ಇಲ್ಲಿಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬರ್ತಾರೆ. ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ. ಬನ್ನಿ ಸಂತೆ ಒಳಗೋಗೋಣ. ಗಂಡಸಿ ಸಂತೆ, ಮರಿ ಸಂತೆ. ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ, ಅವು ಮಾಲಿ ಮೇಲವೆ 14, 12 ಇವೆಲ್ಲ ಮಾಲಿ ಮೇಲಿದಾವೆ.
ಎಷ್ಟು? ಹಾ ಹಾ, ಹೌದಾ? ಲಾಸ್ಟ್ ಎಷ್ಟಿದೆ?
ಲಾಸ್ಟು ಅವ್ರು ಯಾವಾರದವ್ರು ಅವರು ಹೇಳ್ತಾವ್ರೆ, ಅವು ಯಾವಾರ ಟೈಮು.
ಇರ್ಲಿ, 14, 12. ಹಾ, ಯಾವ್ದು ಆಡ ಇಲ್ಲ ವಾತಾನ?
ಇವು ಆಡುಗಳು ಆ ಕಡೆ ವಾತ
ಆಡುಗಳು. ಹ್ಞೂ,
ಕ್ಯಾಶ್ ಕೊಡ್ತೀರ ಹೆಂಗೆ?
ಅಲ್ಲ ಚಾನಲ್.
ನೋಡ್ರೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಒಂದಕ್ಕೆ ಬೆಲೆ 10,200. ಆಡ ಈ ಕಡೆ ಏನ್ ಬೆಲೆ ಕಟ್ಟಿದೀಯಾ? ಬೆಲೆ ಬೆಲೆ ಒಂದಕ್ಕೆ 26.
26.
ವಾತನ? ವಾತನ? ಯಾವ ಕಡೆ ಮರಿ ಇದು? ಯಾವ ಕಡೆ ಮರಿ ಇದು?
ದಾವಣಗೆರೆ.
ದಾವಣಗೆರೆ. ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ ನೋಡಿ. ಏನ್ 10 ಗಂಟೆವರೆಗೂ ಇರುತ್ತಾ? ಹೌದಾ?
ತೆಗೀರಿ, ಒಬ್ಬನ ಹಾಕ್ರಿ ಇಲ್ಲಿ, ಒಬ್ಬನ ತೆಗೆದು ಹಾಕ್ರಿ.
ನೋಡ್ರೆ ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ? ಹಾ, 6,000ನಾ? ವಾತ್ ಮರಿನಾ? ಹೆಣ್ಮರಿ, ಹೆಣ್ಮೇಕೆ ಮರಿ 6,000 ಒಂದಕ್ಕೆ.
ಏನು ಬೆಲೆ ಕಟ್ಟೋರು? ಏನು ಬೆಲೆ ಕಟ್ಟಿದಾರ? ಏನು ಬೆಲೆ ಕಟ್ಟಿದಾರ?
ಅವ್ರು ಹೇಳ್ತಾವ್ರೆ 8,000 9,000.
8.5 9? ಎಲ್ಲ ಹೆಣ್ಬೇಕೇನ ಆಡ? ವಾತ್ ಮರಿ. ಓ, ಎಷ್ಟೊಂದು 4 ತಿಂಗಳು ಮರಿ ನಾವೆಲ್ಲ?
4 ತಿಂಗಳು ಮರಿ.
8.5ನಾ? ಒಂದಕ್ಕೆ 8.5. ಸಾಕರ್ ತೊಗೊಂಡೋಗ್ಬೋದು. ಸಾಕರ್ ಒಂದು 3-4 ತಿಂಗಳು ಮಾಡಿದ್ರೆ ಒಳ್ಳೆ ಬೆಲೆ ಆಗುತ್ತೆ.
ಏನ್ ಮಾಲೀಕ ಪ್ರಮುಖರ
ಸಾಕಾಕ ತಗೊಂಡೋಗ್ತಾರ.
ಹ್ಞೂ.
ಮಾಲಿ.
ಸಂತೆ 10 ಗಂಟೆ ಹೋಗುತ್ತಾ?
10 ಗಂಟೆ 11 ಗಂಟೆವರೆಗೆ ಇರುತ್ತೆ.
agrianimals ನೋಡಿ.
agrianimals ನೋಡ್ತೀವಿ ನಾವು.
ಹ್ಞೂ, ನೋಡಿ, ನೋಡ್ತೀರಾ?
ಚಾನಲ್ agrianimals ನೋಡ್ತೀವಿ.
ಅದೇ ಹೋದ ವಾರ ಬಂದಿರಲಿಲ್ಲ, ಈ ವಾರ ಬಂದೆ.
ಹಾಂ, agrianimals ನೋಡ್ತೀವಿ.
ಹ್ಞೂ, ಸಂತೆನೂ ಮಾಡ್ತೀನಿ.
ವಾರ ವಾರ ಬರ್ತೀರಾ ನೀವು?
ಹ್ಞೂ ಹೌದು, ಈ ದನ ಸಂತೆನೂ ಮಾಡ್ತೀನಿ.
ನಾವು ನಿಮ್ಮ ಚಾನಲ್ ನೋಡ್ತಿರ್ತೀವಿ.
ಹೌದಾ? Thank you sir. ಹೌದು, ಆಗಿದೆ, ಆಯ್ತು ಸರ್, ಒಳ್ಳೇದಾಗಲಿ.
ಸಕ್ಸಸ್ ಆಗಿದ್ದೀವಿ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಇವಕ್ಕೆ 16.5 ಹೇಳ್ತೀವಿ.
ಹಾಂ, ಒಂದಕ್ಕೆ 16. ಆಡ?
ಆಡು
ಆಡುಗಳೇ. ಯಾವ ಕಡೆ ಆಡುಗಳು ಸರ್ ಇವೆಲ್ಲ?
ಇದು ದಾವಣಗೆರೆ.
ದಾವಣಗೆರೆ ಅಲ್ವಾ? ಇಲ್ಲಿ ದಾವಣಗೆರೆ ಬಸವನ ಬಾಗೇವಾಡಿ ಜಾಸ್ತಿ ಬರುತ್ತಲ್ವಾ?
ಇಲ್ಲ, ಇದು
ಹೊನ್ನಾಳಿ,
ಹೊನ್ನಾಳಿ.
ಬಾಂಬೆ ಆಡು ಬರುತ್ತೆ, ಸಿಂಧೂರು, ಕೂಕಪಾಳ್ಯ
ಹೌದಾ? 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 ಅಲ್ಲಿಂದಲೂ ಬರುತ್ತಾ?
ಕೂಪಂಪಾಳ್ಯ,
ಅಲ್ಲಿಂದಲೂ ಬರುತ್ತೆ.
ಸಿಂಧೂರನೂ ಬರುತ್ತಾ? ಬಸವನ ಬಾಗೇವಾಡಿ, ದಾವಣಗೆರೆ, ಹೊನ್ನಾಳಿ.
ಅಲ್ಲಿದ್ದು ಬರುತ್ತೆ.
ಕೋಪಂಪಾಳ್ಯ.
ಎಲ್ಲಿ ಬರುತ್ತೆ?
ಕೂಕಪಾಳ್ಯ, ಕೂಕಪಾಳ್ಯ ಚಿತ್ರದುರ್ಗ ಬಿಟ್ಟು ಆಚೆ ಹೋಗ್ಬೇಕು.
ಎಲ್ಲಿ ಬರುತ್ತೆ ಪಾಳ್ಯ ಅದು? ಓ, ಅಲ್ಲಿ. ಓ, ಅಲ್ಲಿಂದ ಬರುತ್ತಾ?
ಅಲ್ಲ ಅಲ್ಲ, ಇಲ್ಲಿ ಚಿತ್ರದುರ್ಗ ಹಿಂಗೆ ಹಿಂಗೆ.
ಓ, ಎಲ್ಲಿಲ್ಲ. ಹೌದು, ಇಲ್ಲೊಂದಿದೆ ಕೂಕಂಪಳ್ಳಿ ಅಂತ ಒಂದಿದೆ, ಅದು ಬೇರೆ.
ಅಲ್ಲ ಅಲ್ಲ,
ಇದು ಪಾಳ್ಯ ಇದು. ಹ್ಞೂ, ಪರವಾಗಿಲ್ಲ ಸರ್, ದೂರದಿಂದ ಬರ್ತಾರಲ್ವಾ? ಹ್ಞೂ, ಅಲ್ಲ ಅಲ್ವಾ?
ಅಯ್ಯೋ, ಭಾರಿ ದೂರದಿಂದ ಬರ್ತಾರೆ.
300 ಚಿಲ್ಲರೆ ಆಗುತ್ತೆ, 330 ಆಗುತ್ತೆ.
ಅಲ್ವಾ? ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಸರ್?
ಅಯ್ಯೋ, ಇದು ಸಂತೆನೇ ನಾವು ಹುಟ್ಟೋದಕ್ಕಿಂತ ಮುಂಚೆಗೆ ಆಗಿರೋ ಸಂತೆ ಇದು.
ಹಾಂ, ಒಂದು 100 ವರ್ಷ ಆಗಿದೆಯಾ?
ಆಗಿದೆ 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 ಆಗಿದೆ.
ಆಗಿದೆ ಅಲ್ವಾ? ಅಲ್ವಾ? ಅಂದ್ರೆ ದನಗಳ ಸಂತೆಗೂ 100 ವರ್ಷ ಅಂತೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಅನ್ ಸೀಸನ್, ಮಾಲ್ ಕಮ್ಮಿ.
ಹಾಂ ಹಾಂ ಹಾಂ, ಅದೇ ಅಲ್ವಾ?
ಸೀಸನ್ನಲ್ಲಿ ನಿಲ್ಲಕ್ ಜಾಗಿರಲ್ಲ, ಭಯಂಕರ ಮಾಲ್ ಸೇರುತ್ತೆ.
ನಾವು ತುಮಕೂರಿಂದ ಬರ್ತೀವಿ.
ಹಾಂ ಹಾಂ ಹಾಂ,
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, agrianimals ಅಂತ.
ಹ್ಮ್
ಹಾಂ, ನೋಡಿ agrianimals. ಹಾಂ, ಹಂಗಾಗಿ ಈ gandasi ಸಂತೆ ಮಾಡಿರ್ಲಿಲ್ಲ.
ಸರಿ, ಆಯ್ತು ಆಯ್ತು. gandasi ಸಂತೆ ಇದು.
ಸುಮಾರು ಜನ ಮಾಡಿ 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 ಅಂದರು.
ಮ್ಯಾಲೆ ಓರಿ ಎಲ್ಲ ಇದೆ.
ಮಾಡ್ತೀವಿ ಮಾಡ್ತೀವಿ, ಅದು ಮಾಡ್ತೀವಿ, ಅದು ಎಲ್ಲ ಪರಿಚಯ ಆಗಿದ್ದಾರೆ. ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಮತ್ತೆ ಈ ಕಡೆ ಆಯ್ತು
ಆಗಲಿ ಆಗಲಿ.
ಹ್ಞೂ, ನೋಡ್ರ, ನೀವೇನು ಬೆಲೆ ಕಟ್ಟಿದ್ದೀರಾ ಆಡಿಗೆ?
ಗೌಡ್ರೆ
ಒಂದು ಬೆಲೆ ಆಡಿಗೆ ಒಂದಕ್ಕೆ?
ಒಂದಕ್ಕ
ಹಾಂ,
ಯೂಟ್ಯೂಬರ್ಸು.
11.5. ಹಾ,
11.5.
ಹಾ, ಎಷ್ಟು ಹೇಳಿದೆ?
11.5. ಇರಲಿ ಇರಲಿ ಬಿಡಿ.
ಇವು 13.5 ಹೇಳ್ತಾ ಇದೀವಿ ಸರ್. ಇವು ನಮ್ಮವೇ.
ಇವು 13ನಾ? ಸರಿ ಬಿಡಿ, ಜೋರು ರೇಟ್ ಹೇಳ್ಬಿಡಿ ಅಷ್ಟೇ.
ಒಂದ್ 10,000ಕ್ಕೆ ಬಂದ್ರೆ ಕೊಡ್ತೀವಿ.
ಹಾಂ, ಕೊಡ್ತೀವಿ 10,000 ಕೊಡ್ತೀರಾ? ಹಾಂ, ಯಾಕಂದರೆ ಜನ ನೋಡ್ತಿರ್ತಾರಲ್ವಾ, ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಹಂಗಾಗಿ ನಮಗೆ ಕೇಳ್ತಾರಲ್ವಾ, ಹಂಗಾಗಿ ಎಲ್ಲ ಸೆಕ್ಷನ್ ಮಾಡಿಬಿಟ್ಟಿರಲ್ವಾ, ಆ ಕಡೆ ವಾತ, ಈ ಕಡೆ ಆಡು, ಈ ಕಡೆ ಕುರಿ.
ಇವು ಬಂದ್ರೆ 10,000 ಕೊಡ್ತೀವಿ. 13.5 ಹೇಳ್ತೀವಿ. ಈಗ ಕಮ್ಮಿ ಮಾಲು. ಆಡು ಸಾಕ ಮರಿ, ಆ ಕಡೆ ಎಳಗಿನ ಮರಿ, ಆ ಕಡೆ ಬಾಂಬೆ ಬಾಂಬೆ ಆಡು,
ಆ ಕಡೆ ಬಾಗೇವಾಡಿ ಬಾಂಬೆ ಆಡ ಅವು, ಆ ಕಡೆ ಬಾಂಬೆ ಆಡ,
ಕರೆಕ್ಟ್.
ಬಾಗೇವಾಡಿ ಆ ಕಡೆ ಹೋಗು.
ಹೌದೌದು
ಆ ಸೈಡು ಯಾಕೆ ಒಂಚೂರು ಬಾಗೇವಾಡಿ.
ಹೌದೌದು ಹೌದೌದು.
ಇವತ್ತು ಬಾಗೇವಾಡಿ ಬಂದಿಲ್ಲ, ಬಾಗೇವಾಡಿ ಬಂದಿಲ್ಲ.
ಬಂದಿಲ್ಲ ಅಲ್ವಾ? ಹ್ಞೂ ಹ್ಞೂ.
ಅನ್ ಸೀಸನ್ ಅಲ್ಲ.
ಅಲ್ಲ ಹೌದು. ಅಲ್ಲ, ಏನು ವಿಶೇಷ ಬಾಗೇವಾಡಿ ವಿಶೇಷ ಏನು?
ಬಾಗೇವಾಡಿ ದಾವಣಗೆರೆ ಮಟನ್ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಒಳ್ಳೆ ಗಟ್ಟಿ ಮುಟ್ಟಾಗಿರುತ್ತಾ? ಹಾಂ ಹಾಂ ಹಾಂ.
ಬಾಂಬೆ ಆಡು ಏನಾಗುತ್ತೆ ಅಂದ್ರೆ ಮಟನ್ನು ಹುಳಿ ಬರುತ್ತೆ, ಎಳೆ ದಪ್ಪ, ಟೇಸ್ಟ್ ಕಮ್ಮಿ.
ಹುಳಿ ಬರುತ್ತೆ ಹೇಳಿದಪ್ಪ. ಹೌದಾ? ಹಾಂ
ಈಗ ನಾಟಿ ಬೆಳ್ಳುಳ್ಳಿಗೆ ಫಾರಂ ಬೆಳ್ಳುಳ್ಳಿಗೆ ಏನು ಡಿಫ್ರೆನ್ಸ್ ಆ ಟೈಪ್.
ಹಾಂ ಹಾಂ ಹಾಂ, ಹಂಗೆ. ಹಾಂ, ಹೌದು ಹೌದು ಹೌದು.
ನಾಟಿ ನಾಟಿನೇ, ಫಾರಂ ಫಾರಂ.
ಅಂದ್ರೆ ಅದಕ್ಕೆ ಬಾಗೇವಾಡಿ ಜಾಸ್ತಿ ಬರುತ್ತೆ ಇಲ್ಲಿ.
ಬಾಗೇವಾಡಿ ಬರುತ್ತೆ, ದಾವಣಗೆರೆನೂ ಬರುತ್ತೆ, ನಾಟಿ ಜಾಸ್ತಿ ಬರುತ್ತೆ.
ನಾಟಿ ಜಾಸ್ತಿ. ಓಹೋ, ನಾಟಿಗಳು ಹೌದಾ?
ನಾಟಿ ಜಾಸ್ತಿ
ಹಾಂ ಹಾಂ, ಪರವಾಗಿಲ್ಲ. ಹಾಂ ಹಾಂ ಹಾಂ, ಹೌದಾ?
ಲೋಕಲ್ ಇರುತ್ತಲ್ಲ, ನಾಟಿನೂ ಬರುತ್ತೆ. ಇದು ಅನ್ ಸೀಸನ್ನು, ಮತ್ತೆ ಕೆಲ್ಸ ಕಾಲ, ಇದು ಕೂಳೆ ಟೈಮ್ ಅಲ್ವಾ, ಯಾರು ಮಾಲ ಜಾಸ್ತಿ ಸಂತಿ ಹೊಡೆಯಲ್ಲ.
ಅಲ್ವಾ? ಅಲ್ವಾ ಅಲ್ವಾ? ನಿಮ್ಮ ಹೆಸರು?
ಶಶಿಧರ್ ಅಂತ.
ಶಶಿ. ಫೋನ್ ನಂಬರ್ ಇದೆಯಾ?
ಹಾಂ ಇದೆ.
ಕೊಡಿ. 8 8 8 4 5 3 8 333 84.
845383338 4.
ಹಾಕ್ತೀನಿ, ಮನೆ ಮುಂದೆ ಇರ್ತಾವಲ್ವಾ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು ಆಯ್ತು
ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು
ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಗಲಿ ಆಗಲಿ.
ಮಾಡ್ತೀನಿ ಒಳ್ಳೆ ಮತ್ತೆ ಎಲ್ಲ ಹಿಡಿ.
ಏನು ಬೆಲೆ ಕಟ್ಟಿದ್ದಾರೆ ಆಡಿಗೆ?
18, 18.
ಹಾಂ, 18. ಗೌಡ್ರೆ, ಏನು ಬೆಲೆ ಕಟ್ಟಿದ್ದಾರೆ ಒಂದಕ್ಕೆ?
18.5.
18.5. ಎಲ್ಲ ಆಡ? ಯಾವ ಕಡೆ ಮರಿ ಸರ್ ಇವೆಲ್ಲ? ಯಾವ ಕಡೆ? ಹಾಂ,
ಸೂರತ್, ಸೂರತ್.
ಸೂರತ್. ಹೋ ಹೋ, ಸೂರತ್ ಮರಿ, ಗುಜರಾತ್.
ಸರ್, ಏನು ಬೆಲೆ ಕಟ್ಟಿದ್ದೀರಾ ಸರ್ ಒಂದಕ್ಕೆ?
ಸರ್ ಆಯ್ತಿದು.
ಆಯ್ತು, ತೊಗೊಂಡ್ರಾ?
ಹಾಂ, ಆಗೋಯ್ತು.
ಎಷ್ಟಿಗೆ ತೊಗೊಂಡ್ರಿ? 14. ಆಡ ಇಲ್ಲಿ ಜಾಸ್ತಿ ಆಡು ಬರ್ತಾವಲ್ವ?